ಮಕ್ಕಳ ಸುರಕ್ಷತೆ ಬಗ್ಗೆ ಬಹಳ ಮಾತಾಡ್ತಾರೆ. ಬೆಳಗಾಂನಲ್ಲಿ ದಲಿತ ಹೆಣ್ಮಗಳನ್ನ ಥಳಿಸಿದ್ರು ಮುಖ್ಯಮಂತ್ರಿ ಬೆಳಗಾಂನಲ್ಲಿ. ಅತಿ ಹೆಚ್ಚು ಬರ ಪರಿಹಾರ ಬಂದಿರುವಂತಹದ್ದು ಎನ್ ಡಿ ಎ ಕಾಲದಲ್ಲಿ. ಅಂಕಿ ಅಂಶಗಳ ಸಮೇತ ನಾನು ಹಾವೇರಿಯಲ್ಲಿ ಎಲ್ಲ ಹೇಳಿದ್ದೀನಿ ಪತ್ರಿಕಾ ಮಾಧ್ಯಮದಲ್ಲಿ. ಆದ್ರೂ ಕೂಡ ಸುಳ್ಳು ತೂಗನ್ನು ಹಾಕ್ತಾರೆ. ನರೇಂದ್ರ ಮೋದಿ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನು ಉಳಿಸಿ ಬೆಳೆಸಬೇಕು. ಬಂಧುಗಳೇ, ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ. ನರೇಂದ್ರ ಮೋದಿ ಅವರು ಜೀವ ಉಳಿಸಿದ್ರು, ಅನ್ನ ಕೊಟ್ಟಿದ್ದಾರೆ, ನೀರ್ ಕೊಟ್ಟಿದ್ದಾರೆ. ಅನ್ನ ಕೊಟ್ಟು ನೀರ್ ಕೊಟ್ಟು ಜೀವ ಉಳಿಸಿದವ್ರಿಗೆ ಕೃತಜ್ಞತೆ ಹೇಳ್ತೀರಿಲ್ಲ? ಅಲ್ಲೇ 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 ಹೋಗಿ ಹೇಳ್ತಿರೋ ಮತದಾನ ಮಾಡೋ ಮುಖಾಂತರ? ಯಾರ್ಯಾರು ಮತದಾನ ಮುಖಾಂತರ ನರೇಂದ್ರ ಮೋದಿ ಅವ್ರ ಕೃತಜ್ಞತೆ ಹೇಳ್ತಿರ್ತೀವಿ? ಬೋಲೋ ಭಾರತ್ ಮಾತಾ. ನೀವು ಅಷ್ಟೇ ಅಲ್ಲ, ತಾಯಂದಿರಿಗೆ ಈ ಬೋಗಸ್ ಗ್ಯಾರಂಟಿ ಬರ್ತಾ ಇದೆ, ಅದನ್ನು ಕೂಡ ತಿಳಿಸಿ ಹೇಳಿ ಎಲ್ಲರ ಮತಗಳನ್ನ ಹಾಕಿಸಿ ಬಿಜೆಪಿಯನ್ನ ಗೆಲ್ಲಿಸಿ ನಿಮ್ಮ ಸಂಸತ್ ಸದಸ್ಯನಾಗಿ ಪ್ರಾಮಾಣಿಕವಾದಂತ ನಿಮ್ಮ ಸೇವೆಯನ್ನು ಮಾಡ್ತೇನೆ. ದಿಲ್ಲಿಯಲ್ಲಿ ನಿಮ್ಮ ಪರವಾಗಿ ಮಾಡಿದ್ರು. ಐದ್ ಲಕ್ಷ ಯಾಕೆ ಕೊಡ್ಬೇಕ್ರಿ? ಒಂದ್ ಲಕ್ಷ ಐತೆ, ಒಂದ್ ಲಕ್ಷ ಕೇಂದ್ರ ಸರ್ಕಾರ ಕೊಡ್ತಾ ಅದನ್ನ ಕೊಡೋಣ ಅಂತ ಈಗಿನ ಸರ್ಕಾರ ಮಾಡಾಕತ್ತೈತ. ಕೇಂದ್ರ ಸರ್ಕಾರ ಪ್ರಕಾರ ಪೂರ್ಣ ಬಿದ್ರೆ ಒಂದ ಲಕ್ಷ ಕೊಡು. ಅದಕ್ಕೆ ಯಡಿಯೂರಪ್ಪ ಹೇಳಿದ್ರು ಅಧಿಕಾರಿಗೆ, ಯಾವ್ದಾದ್ರು ಒಂದ್ ಮನೆ ಬಿದ್ದಿದ ನಡಕ್ ಹೋಗಿ ನಿಂದರು ನಿನ್ನ ಮನೆ ಅಂತ ತಿಳ್ಕೊ, ತಿಳ್ಕೊಂಡು ಒಂದು ಲಕ್ಷದಾಗ ಅದು ಆಕತ್ತೆ ಅಂತಂದ್ರೆ ನೀನ್ ಹೇಳ್ದಂಗೆ ಕೇಳ್ತೀನಿ. ಬಡವ್ರ ಬಗ್ಗೆ ಕನಿಕರ ಇರ್ಬೇಕು ನಿಮ್ಗೆ. ಪ್ರವಾಹ ಬಂದು ಬರೀ ಮನೆ ಹೋಗಿಲ್ಲ, ಅವ್ರ ಬದುಕು ಹೋಗೈತಿ, ಅದಕ್ಕೆ ಐದು ಲಕ್ಷ ರೂಪಾಯಿ ಕೊಡೋದ್ ನಿರ್ಧಾರ ಅಟಲ, ಯಾವ ಕಾರಣಕ್ಕೂ ಬದಲಾವಣೆ ಮಾಡಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ರು.
ಆದ್ರೆ ಈ ಸರ್ಕಾರ ಏನ್ ಮಾಡತ್ತಿ? ಹತ್ತು ತಿಂಗಳಿಂದ ಬರಗಾಲ ಐತಿ. ಅವರ ಬರಗಾಲ ಘೋಷಣೆ ಮಾಡಿದಾರ, ಒಂದ್ ಕಾಳು ಬೆಳೆದಿಲ್ಲ. ಯಡಿಯೂರಪ್ಪನಾಗ ನಿರ್ಣಯ ಮಾಡಿದ್ರ ಬಡವರ ಸಲುವಾಗಿ, ರೈತರ ಸಲುವಾಗಿ ಮಾಡ್ಬೇಕು ಅಂತ ಕೇಂದ್ರ ಕಡೆ ಕೊಟ್ಟು ಮಾಡಿ ತೋರಿಸಿದ್ರು. ಅವತ್ತಿನ ಯಡಿಯೂರಪ್ಪ ಅವ್ರು ಕೇಂದ್ರದಿಂದ ಬರ್ಲಿ ಆಮೇಲೆ ಕೊಡ್ತೇನಂದ್ರ ಕೂಡಲೇ ಕರ್ನಾಟಕದ ತೆರಿಗೆಯಿಂದ ಬಂದಂತನ ಜನಕ್ಕೆ ಕೊಡ್ಬೇಕು, ರೈತರಿಗೆ ಕೊಡ್ಬೇಕು ಅಂತ ಹೇಳಿ ಅದನ್ನ ಕೊಟ್ರು. ಈ ಸರ್ಕಾರ ಕೇಂದ್ರಕ್ಕೆ ಕೊಟ್ಟು ಮಾಡಿ ತೋರಿಸಿದ್ರು.
ಕೈ ಹಾಕ್ಬೇಡಪ್ಪ. ಏ ಕೈ ಹಾಕ್ಬೇಡು, ಕೈ ಹಾಕ್ಬೇಡು.
ಮಕ್ಕಳ ಸುರಕ್ಷತೆ ಬಗ್ಗೆ ಬಹಳ ಮಾತಾಡ್ತಾರೆ. ಬೆಳಗಾಂನಲ್ಲಿ ದಲಿತ ಹೆಣ್ಮಗಳನ್ನ ಥಳಿಸಿದ್ರು ಮುಖ್ಯಮಂತ್ರಿ ಬೆಳಗಾಂನಲ್ಲಿ. ಅತಿ ಹೆಚ್ಚು ಬರ ಪರಿಹಾರ ಬಂದಿರುವಂತಹದ್ದು ಎನ್ ಡಿ ಎ ಕಾಲದಲ್ಲಿ. ಅಂಕಿ ಅಂಶಗಳ ಸಮೇತ ನಾನು HAVERI ಯಲ್ಲಿ ಎಲ್ಲ ಹೇಳಿದ್ದೀನಿ ಪತ್ರಿಕಾ ಮಾಧ್ಯಮದಲ್ಲಿ. ಆದ್ರೂ ಕೂಡ ಸುಳ್ಳು ಕೂಗನ್ನು ಹಾಕ್ತಾರೆ. ನರೇಂದ್ರ ಮೋದಿ ಪ್ರಧಾನಮಂತ್ರಿಯಾಗಿ ಈ ದೇಶವನ್ನು ಉಳಿಸಿ ಬೆಳೆಸಬೇಕು. ಬಂಧುಗಳೇ, ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ. ನರೇಂದ್ರ ಮೋದಿ ಅವರು ಜೀವ ಉಳಿಸಿದ್ರು, ಅನ್ನ ಕೊಟ್ಟಿದ್ದಾರೆ, ನೀರ್ ಕೊಟ್ಟಿದ್ದಾರೆ. ಅನ್ನ ಕೊಟ್ಟು ನೀರ್ ಕೊಟ್ಟು ಜೀವ ಉಳಿಸಿದವ್ರಿಗೆ ಕೃತಜ್ಞತೆ ಹೇಳ್ತಿರಲ್ಲ, ಅಲ್ಲೇ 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 ಹೋಗಿ ಹೇಳ್ತಿರೋ ಮತದಾನ ಮಾಡೋ ಮುಖಾಂತರ. ಯಾರ್ಯಾರು ಮತದಾನ ಮುಖಾಂತರ ನರೇಂದ್ರ ಮೋದಿ ಅವ್ರ ಕೃತಜ್ಞತೆ ಹೇಳ್ತಿರ್ತೀವಿ? ಬೋಲೋ ಭಾರತ್ ಮಾತಾ. ನೀವು ಅಷ್ಟೇ ಅಲ್ಲ, ತಾಯಂದಿರಿಗೆ ಈ ಬೋಗಸ್ ಗ್ಯಾರಂಟಿ ಬರ್ತಾ ಇದೆ, ಅದನ್ನು ಕೂಡ ತಿಳಿಸಿ ಹೇಳಿ ಎಲ್ಲರ ಮತಗಳನ್ನ ಹಾಕಿಸಿ ಬಿಜೆಪಿಯನ್ನ ಗೆಲ್ಲಿಸಿ ನಿಮ್ಮ ಸಂಸತ್ ಸದಸ್ಯನಾಗಿ ಪ್ರಾಮಾಣಿಕವಾದಂತ ನಿಮ್ಮ ಸೇವೆಯನ್ನು ಮಾಡ್ತೇನೆ. ದಿಲ್ಲಿಯಲ್ಲಿ ನಿಮ್ಮ ಪರವಾಗಿ ಮಾಡಿದ್ರು. ಐದ್ ಲಕ್ಷ ಯಾಕೆ ಕೊಡ್ಬೇಕ್ರಿ? ಒಂದ್ ಲಕ್ಷ ಐತೆ, ಒಂದ್ ಲಕ್ಷ ಕೇಂದ್ರ ಸರ್ಕಾರ ಕೊಡ್ತದೆ, ಅದನ್ನ ಕೊಡೋಣ ಅಂತ ಈಗಿನ ಸರ್ಕಾರ ಮಾಡಾಕತ್ತೈತಲ್ಲ. ಕೇಂದ್ರ ಸರ್ಕಾರ ಪ್ರಕಾರ ಪೂರ್ಣ ಬಿದ್ರೆ ಒಂದ ಲಕ್ಷ ಕೊಡುದು. ಅದಕ್ಕೆ ಯಡಿಯೂರಪ್ಪ ಅವ್ರು ಹೇಳಿದ್ರು ಅಧಿಕಾರಿಗೆ, ಯಾವ್ದಾದ್ರು ಒಂದ್ ಮನೆ ಬಿದ್ದಿದ ನಡಕ್ ಹೋಗಿ ನಿಂದರು ನಿನ್ನ ಮನೆ ಅಂತ ತಿಳ್ಕೊ, ತಿಳ್ಕೊಂಡು ಒಂದು ಲಕ್ಷದಾಗ ಅದು ಆಗ್ತೈತೆ ಅಂತಂದ್ರೆ ನೀನ್ ಹೇಳ್ದಂಗೆ ಕೇಳ್ತೀನಿ ಅಂತ. ಬಡವ್ರ ಬಗ್ಗೆ ಕನಿಕರ ಇರ್ಬೇಕು ನಿಮ್ಗೆ. ಪ್ರವಾಹ ಬಂದು ಬರೀ ಮನೆ ಹೋಗಿಲ್ಲ, ಅವ್ರ ಬದುಕು ಹೋಗೈತಿ, ಅದಕ್ಕೆ ಐದು ಲಕ್ಷ ರೂಪಾಯಿ ಕೊಡೋದ್ ನಿರ್ಧಾರ ಅಟಲ, ಯಾವ ಕಾರಣಕ್ಕೂ ಬದಲಾವಣೆ ಮಾಡಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಆದ್ರೆ ಈ ಸರ್ಕಾರ ಏನ್ ಮಾಡೈತಿ? ಹತ್ತು ತಿಂಗಳಿಂದ ಬರಗಾಲ ಐತಿ, ಅವರ ಬರಗಾಲ ಘೋಷಣೆ ಮಾಡಿದಾರ, ಒಂದ್ ಕಾಳು ಬೀಳುದಿಲ್ಲ. ಯಡಿಯೂರಪ್ಪನಾಗ ನಿರ್ಣಯ ಮಾಡಿದ್ರ ಬಡವ್ರ ಸಲುವಾಗಿ ರೈತರ ಸಲುವಾಗಿ ಮಾಡ್ಬೇಕು ಅಂತ ಕೇಂದ್ರ ಕಡೆ ಕೊಟ್ಟು ಮಾಡಿ ತೋರಿಸಿದ್ರು. ಅವತ್ತಿನ ಯಡಿಯೂರಪ್ಪ ಅವ್ರು ಕೇಂದ್ರದಿಂದ ಬರ್ಲಿ ಆಮೇಲೆ ಕೊಡ್ತೀನಂದ್ರ ಕೂಡಲೇ ಕರ್ನಾಟಕದ ತೆರಿಗೆಯಿಂದ ಬಂದಂತನ ಜನಕ್ಕೆ ಕೊಡ್ಬೇಕು, ರೈತರಿಗೆ ಕೊಡ್ಬೇಕು ಅಂತ ಹೇಳಿ ಅದನ್ನ ಕೊಟ್ರು. ಈ ಸರ್ಕಾರ ಕೇಂದ್ರಕ್ಕೆ ಕೊಟ್ಟು ಮಾಡಿ ತೋರಿಸಿದ್ರು. ಮಾಡಿದ್ರು ಐದ್ ಲಕ್ಷ ಯಾಕೆ ಕೊಡ್ಬೇಕ್ರಿ, ಒಂದ್ ಲಕ್ಷ ಐತೆ, ಒಂದ್ ಲಕ್ಷ ಕೇಂದ್ರ ಸರ್ಕಾರ ಕೊಡ್ತದೆ ಅದನ್ನ ಕೊಡೋಣ ಅಂತ. ಈಗಿನ ಸರ್ಕಾರ ಮಾಡಾಕತ್ತೈತ. ಕೇಂದ್ರ ಸರ್ಕಾರ ಪ್ರಕಾರ ಪೂರ್ಣ ಬಿದ್ರೆ ಒಂದ ಲಕ್ಷ ಕೊಡುದು. ಅದಕ್ಕೆ ಯಡಿಯೂರಪ್ಪ ಹೇಳಿದ್ರು ಅಧಿಕಾರಿಗೆ, ಯಾವ್ದಾದ್ರು ಒಂದ್ ಮನೆ ಬಿದ್ದಿದ ನಡಕ್ ಹೋಗಿ ನಿಂದರು ನಿನ್ನ ಮನೆ ಅಂತ ತಿಳ್ಕೊ, ತಿಳ್ಕೊಂಡು ಒಂದು ಲಕ್ಷದಾಗ ಅದು ಆಗ್ತೈತೆ ಅಂತಂದ್ರೆ ನೀನ್ ಹೇಳ್ದಂಗೆ ಕೇಳ್ತೀನಿ ಅಂತ. ಬಡವ್ರ ಬಗ್ಗೆ ಕನಿಕರ ಇರ್ಬೇಕು ನಿಮ್ಗೆ. ಪ್ರವಾಹ ಬಂದು ಬರೀ ಮನೆ ಹೋಗಿಲ್ಲ, ಅವ್ರ ಬದುಕು ಹೋಗೈತಿ, ಅದಕ್ಕೆ ಐದು ಲಕ್ಷ ರೂಪಾಯಿ ಕೊಡೋದ್ ನಿರ್ಧಾರ ಅಟಲ, ಯಾವ ಕಾರಣಕ್ಕೂ ಬದಲಾವಣೆ ಮಾಡಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಆದ್ರೆ ಈ ಸರ್ಕಾರ ಏನ್ ಮಾಡೈತಿ? ಹತ್ತು ತಿಂಗಳಿಂದ ಬರಗಾಲ ಐತಿ, ಅವರ ಬರಗಾಲ ಘೋಷಣೆ ಮಾಡಿದಾರ, ಒಂದ್ ಕಾಳು ಬೀಳುದಿಲ್ಲ. ಯಡಿಯೂರಪ್ಪನಾಗ ನಿರ್ಣಯ ಮಾಡಿದ್ರ ಬಡವ್ರ ಸಲುವಾಗಿ ರೈತರ ಸಲುವಾಗಿ ಮಾಡ್ಬೇಕು ಅಂತ ಕೇಂದ್ರ ಕಡೆ ಕೊಟ್ಟು ಮಾಡಿ ತೋರಿಸಿದ್ರು. ಅವತ್ತಿನ ಯಡಿಯೂರಪ್ಪ ಅವ್ರು ಕೇಂದ್ರದಿಂದ ಬರ್ಲಿ ಆಮೇಲೆ ಕೊಡ್ತೀನಂದ್ರ ಕೂಡಲೇ ಕರ್ನಾಟಕದ ತೆರಿಗೆಯಿಂದ ಬಂದಂತನ ಜನಕ್ಕೆ ಕೊಡ್ಬೇಕು, ರೈತರಿಗೆ ಕೊಡ್ಬೇಕು ಅಂತ ಹೇಳಿ ಅದನ್ನ ಕೊಟ್ರು. ಈ ಸರ್ಕಾರ ಕೇಂದ್ರಕ್ಕೆ ಕೊಟ್ಟು ಮಾಡಿ ತೋರಿಸಿದ್ರು. ಕೇಂದ್ರ ಕಡೆ ಕೊಟ್ಟು ಮಾಡಿ ತೋರಿಸಿದ್ರು. ಅವತ್ತಿನ ಯಡಿಯೂರಪ್ಪ ಅವ್ರು ಕೇಂದ್ರದಿಂದ ಬರ್ಲಿ ಆಮೇಲೆ ಕೊಡ್ತೀನಂದ್ರ ಕೂಡಲೇ ಕರ್ನಾಟಕದ ತೆರಿಗೆಯಿಂದ ಬಂದಂತನ ಜನಕ್ಕೆ ಕೊಡ್ಬೇಕು, ರೈತರಿಗೆ ಕೊಡ್ಬೇಕು ಅಂತ ಹೇಳಿ ಅದನ್ನ ಕೊಟ್ರು. ಈ ಸರ್ಕಾರ ಕೇಂದ್ರಕ್ಕೆ ಕೊಟ್ಟು ಮಾಡಿ ತೋರಿಸಿದ್ರು.